ಅಂತಿದ್ಯಾ?
ಬಾ ಅಣ್ಣ. ಏನೂ ಇಲ್ಲ ಅಣ್ಣ.
ಏನಾಯ್ತು ಅದ್ಗೆ?
ಅದೇ ತುಂಗ, ನಿನ್ನ ಪ್ರೀತಿ ಅಣ್ಣ ಭದ್ರಣ್ಣ ಕಳ್ಳತನದ ಆರೋಪ ಹೊತ್ತು ಜೈಲು ಸೇರಿದ್ದಾನೆ.
ಏನು ಹೇಳ್ತಿದ್ಯಾ ಪೂರ್ಣಿಮಾ?
ಇಲ್ಲ ಅದ್ಗೆ, ಖಂಡಿತವಾಗೂ ಇಲ್ಲ. ನನ್ನಣ್ಣ ಯಾವತ್ತೂ ಇಂಥ ಕೆಲಸ ಮಾಡೋನಲ್ಲ.
ಪೂರ್ಣಿಮಾ, ಹಾಗಾದರೆ ನಾನು ಅಲ್ಲಿಗೆ ಹೋಗಿ ವಿಚಾರಿಸಿಕೊಂಡು ಬರ್ತೇನೆ.
ಇಲ್ಲ ಅಣ್ಣ, ಇವರು ಸ್ಟೇಷನ್ಗೆ ಹೋಗಿ ವಿಚಾರಿಸ್ಕೊಂಡು ಬರ್ತೀನಿ ಅಂತ ಆಗ್ಲೇ ಹೋಗಿದ್ದಾರೆ. ಅಣ್ಣ, ನನ್ಗೀಕೋ ಭಯವಾಗ್ತಾ ಇದೆ, ನಿನ್ನ ಜೊತೆಯಲ್ಲಿ ನಾನು ಬರ್ತೀನಿ, ನಡೆ ಅಣ್ಣ.
ಬೇಡ ತಂಗಿ ಬೇಡ, ನಾನೊಬ್ಬನೇ ಹೋಗಿ ಬರುತ್ತೇನೆ.
ಇಲ್ಲ ಅಣ್ಣ, ನನಗೆ ತುಂಬಾನೇ ಭಯವಾಗ್ತಾ ಇದೆ, ನಾನು ಬರ್ತೀನಿ. ತುಂಗ, ನೀನು ಮನೆ ಕಡೆ ಹುಷಾರಾಗಿರು, ನಾವು ಬರ್ತೀವಿ.
ಅಯ್ಯೋ ದೇವ್ರೆ, ಯಾಕಪ್ಪ ನಮ್ಮ ಬಾಳಿಗೆ ಇಂಥ ಕಷ್ಟಗಳನ್ನ ತಂದೊಡ್ತಿದ್ಯಾ? ಯಾಕೆ ದೇವ್ರೆ, ಯಾಕೆ ನಮ್ಮನ್ನು ಈ ರೀತಿ ಕಾಡುತ್ತಿರುವೆ?
ದುಃಖಿಸಬೇಡ ತುಂಗ, ನೀನು ಮನಸ್ಸು ಮಾಡಿ ನನ್ನ ಆಸೆ ತೀರಿಸಿದ್ದೆ ಆದರೆ ನಾನು ನಿಮ್ಮ ಅಣ್ಣ ಭದ್ರನನ್ನು ಜೈಲಿನಿಂದ ಬಿಡಿಸಿಕೊಂಡು ಬರುತ್ತೇನೆ.
ಯಾರು? ಸಾಹುಕಾರರು. ನೋಡಿ ಸಾಹುಕಾರ್ರೆ, ನೀವು ಹೇಳಿದ ಮಾತು ನನಗೊಂದು ತಿಳಿಯದಾಗಿದೆ. ಅಂದ್ಹಾಗೆ ನೀವೇಕೆ ಇಲ್ಲಿಗೆ ಬಂದ್ರಿ? ನಮ್ಮಣ್ಣ ನಿಮ್ಮ ಹಣದ ವ್ಯವಹಾರದ ಸಲುವಾಗಿ ನಿಮ್ಮನೆಗೆ ಹೋಗಿದ್ದಾನೆ.
ಅದು ನನಗೆ ಚೆನ್ನಾಗಿ ಗೊತ್ತು ತುಂಗ. ಅಲ್ಲಿ ನಡೆಯುವುದು ಮಹಾಭಾರತ, ಇಲ್ಲಿ ನಡೆಯುವುದು ಸೀತಾಪಹರಣ. ಅಂದರೆ ನಿನ್ನಂತ ಹೆಣ್ಣಿಗೆ ಕಲಿಸಲು ಬಂದಿರುವೆ ಪ್ರೇಮದ ಪಾಠ.
ಓಹೋ, ಹಾಗಿದ್ರೆ ಹೀಗಿದೆ ವಿಚಾರ. ಹಾಗಾದ್ರೆ ಅಲ್ಲಿ ನೋಡು, ನಮ್ಮಪ್ಪ ಮೆಟ್ಟಿದ ಬೂಟಿನಿಂದ ಹೊಡೆದು ನಿನಗೆ ನಾನು ನೀತಿ ಪಾಠ ತಿಳಿಸ್ಬೇಕಾಗುತ್ತೆ, ತಿಳಿಯುತ್ತೇನು?
ತುಂಗ, ನಿನ್ನಂತ ಹೆಣ್ಣಿಗೆ ಎಷ್ಟು ಕಿಚ್ಚಿರಬೇಕಾದರೆ ಇನ್ನು ನನ್ನಂತ ಗಂಡು ಜಾತಿಗೆ ಎಷ್ಟಿರಬಾರದು ಕಿಚ್ಚು.
ನೀಚ, ನಿನ್ನ ಜನ್ಮಕ್ಕೆ ಬೆಂಕಿ ಹಚ್ಚ, ನೀನು ಒಬ್ಬ ಗಂಡಸೇನೋ?
ಲಾ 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 ಲೇ ತುಂಗ, ಹೂವಿನ ಮಕರಂದ ಇರುವಷ್ಟು ಶಕ್ತಿ ಈ ದುಂಬಿಗೆ ಇಲ್ಲವೆಂದು ತಿಳಿದಿರ್ಬೇಕು.
ಲೋ ನೀಚ, ಒಂಟಿ ಹೆಣ್ಣು ಮನೇಲಿ ಇದ್ದಾಳಂತ ತಿಳಿದುಕೊಂಡು ನನ್ನ ಮೇಲೆ ಕಾಮದ ಕಣ್ಣು ಹಾಕ್ತಿದ್ಯಲ್ಲ, ನಾಚಿಕೆ ಆಗೋದಿಲ್ಲನೋ ಚಾಂಡಾಲ.
ತುಂಗ, ಹೊತ್ತುಗಳನ್ನು ನೆತ್ತಿಗೇರಿಸಬೇಡ ನನ್ನ ಕಾಮದ ಪಿತ್ತನ್ನು. ಬಾ ಬೇಗನೆ.
ಬಿಡೋ ಹೆಣ್ಣಿನ ಕೈಯನ್ನು. ಅಣ್ಣ ಎಂದರು ಕೇಳದೆ ಅವಳನ್ನು ಎಳೆದಾಡುತ್ತಿರುವೆಯಲ್ಲ, ನಾಚಿಕೆಯಾಗುವುದಿಲ್ಲವೇ ನಿನ್ನ ಜನ್ಮಕ್ಕೆ?
ಲೇ ಸಂಜಾ, ಇಲ್ಲಿಂದ ಸುಮ್ಮನೆ ಹೋಗುವೆಯೋ ಅಥವಾ ನನ್ನ ಗುಂಡಿಗೆ ಬಲಿಯಾಗುವೆಯೋ?
ಲೇ ಧನರಾಜ, ಈ ನಿನ್ನ ಗುಂಡಿಗೆ ನನ್ನ ಒಂದು ಕೂದಲು ಸಹ ಅಂಜುವುದಿಲ್ಲಲೇ, ಒಂದು ಕೂದಲು ಸಹ ಅಂಜುವುದಿಲ್ಲ.
ಏಯ್, ನೀನ್ ಗಂಡಸ ಆಗಿದ್ರ ಸಂಜನ್ ಜೊತೆಗ್ ಬೇಡ, ಸಂಜನ್ ಜೊತೆನೂ ಬೇಡ. ಬಾ, ನೀ ಗಂಡಸ ಆಗಿದ್ರ ನನ್ ಜೊತೆಗ್ ಬಾರ.
ಲೇ ನಂಜಿ, ನನ್ನ ಮನೆ ನನ್ನ ಮನೆ ಅನ್ನ ತಿಂದು ನನಗೆ ಎದುರು ಉತ್ತರ ಕೊಡುತ್ತೇನೆ ಲೇ.
ಲೇ ಧನರಾಜ್, ನಾವು ತಿಂದಿರುವುದು ನಿನ್ನ ಮನೆಯ ಅನ್ನವಿರಬಹುದು ಮಗನೇ, ಆದರೆ ನಾವು ಬೆವರು ಸುರಿಸಿ ದುಡಿದು ತಿನ್ನ ಅನ್ನಲೇ ಮಗನ, ದುಡಿದು ತಿಂದ ಅನ್ನ.
ತುಂಗ, ನಿನ್ನ ಟೈಮ್ ಚೆನ್ನಾಗಿದೆ, ಸಮಯ ಬರಲಿ, ಆಗ ನೋಡುತ್ತೇನೆ. ಸಂಜಾ, ಬಾ ಮಗನೇ ಮನೆ ಕಡೆಗೆ.
ಹೋಗಲೇ ಮಗನ ಹೋಗು. ಕೊಲ್ಲವರು ಮೂರು ಜನ ಆದ್ರ ಕಾಯ ಕೋಪ ಇದ್ದ ಇರ್ತಾನ. ತುರ್ಕವರ, ನಿಮಗೇನು ಆಗಿಲ್ಲಲ್ರಿ?
ಇಲ್ಲಪ್ಪ, ನನ್ನ ಪಾಲಿಗೆ ದೇವ್ರ ಹಾಗೆ ಬಂದು ನೀವು ನನ್ನ ಕಾಪಾಡಿದಾಗ ನನ್ಗೇನಾಗುತ್ತೆ?
ಅವರ
ಆದ್ರೆ ಯಾಕೋ ತುಂಬಾ ಸೊಂಟ ನೋಯ್ತಿದೆಯಪ್ಪ ಅಮ್ಮ.
ಅವರ ನಿಮ್ಗ ಈಗ ದಿನದಾಗದಾವ್, ನಡ್ರಿ ದವಾಖಾನಿಗೆ ಹೋಗೋಣ ಬರ್ರಿ.
ಮತ್ಯಾ
ದಳ್ಳಾರ ದಳ್ಳಾರ ದಳ್ಳಾರ, ಏನ್ ಮಾಡಾಕತ್ತೀರಿ ಅಪ್ಪ?
ಏನಾತಲೇ, ಯಾಕಿಷ್ಟು ಗಡಬಡಿಸಿ ಬರಾಕತ್ತೀದಿ?
ಏನಿ ಏನಿಲ್ರಿ, ನಿಮ್ಮ ವೈರಿ ಹೆಂಡತಿ ಇತ್ತಾಗ ಬರಾಕತ್ತಾಳ.
ಯಾರು ಆ ರುದ್ರನ ಹೆಂಡತಿಯೇ?
ಹಾ, ಅವಳ ರೀ ಪೂರ್ಣಿಮಾ. ತುಂಬ ಹೊಟ್ಟಿಲೆ ಅದಾಳ, ತುಂಬ ಹೊಟ್ಟಿಲೆ ಬರಾಕತ್ತಾಳ್ರಿ.
ಬ್ಯಾಡೋ ಚಮಚ, ಆಕಿ ಮ್ಯಾಲ ಕಣ್ಣು ಹಾಕೋದ್ ಬ್ಯಾಡ. ಯಾಕೋ ಏನೋ ಆಕಿ ಹೆಸರು ಕೇಳಿದ್ರ ಕಳ್ಳು ಕಿತ್ ಬಂದಂಗ ಆಗ್ತೈತೋ ಚಮಚ, ಕಿತ್ ಬಂದಂಗ ಆಗ್ತೈತಿ.
ಯಾ ಹೋಗ್ರಿ, ಎಲ್ಲಿ ಮಗಳ ಎಲ್ಲಿ ಹತ್ತಿ ಕಾಳ ಅಲ್ರಿ. ನೀವು ಕಣ್ಣಿಟ್ಟ ಹೆಣ್ಣಿಗೆ ನಿಮ್ಮ ಮಗ ಒಂದ್ ಸ್ವಲ್ಪ ಕಣ್ಣಿಟ್ಟಿದ್ನ, ನೀವು ಸ್ವಲ್ಪ ಕಣ್ಣು ಹಾಕ್ಬಿಡ್ರಿ.
ಏ
ದಳರ ತಡ್ರಿ, ಕೈ ತಂಪರ ಆಗ್ಲಿ ಇಲ್ಲಿ ಕರ ಸುಟ್ರ ಸುಡಲಿ.
ಏನು ಬೊಗಳ್ತಾ ಇದ್ದಿಲ್ಲೇ ಚಮಚ?
ಬೊಗಳಾಕತ್ತೇನ್ರಿ ದಳರ, ಕರೆನ ಬೊಗಳಾಕತ್ತೇನಿ. ಇದು ನೂರಕ್ ನೂರ ಸತ್ಯ ಐತ್ರಿ, ಸತ್ಯ ಐತಿ.
ಹೀಗೆ ಮಾಡಿದನೇ ಆ ಬಡ್ಡಿ ಮಗ ಚಮಚ. ಅವನು ನಿಜವಾಗಿಯೂ ನನ್ನ ಮಗನೇ ಆಗಿದ್ದರೆ ಹೀಗೆ ಮಾಡ್ತಿರ್ಲಿಲ್ಲ ಚಮಚ, ಹೀಗೆ ಮಾಡ್ತಿರ್ಲಿಲ್ಲ.
ಅಂದ್ರ ಅವ ನಿಮ್ ಮಗ ಅಲ್ರಿ?
ನಿಜವಾಗಿಯೂ ಅಲ್ಲ.
ಹಂಗಂದ್ರ ಕುಂಚಿಕೋರ್ ಪೈಕಿ ಇಡ್ರಿ ಅದು ಕೂಸು.
ಯಾವ ಕುಂಚಿ ಕೋರ್ಪಕಿನೂ ಅಲ್ಲ, ನನ್ನ ಸ್ವಂತ ಅಣ್ಣನ ಮಗ. ನನ್ನ ಅಣ್ಣ ಅತ್ತಿಗೆ ತೀರ್ಕೊಂಡ ಮೇಲ ಸ್ವಂತ ಮಗನಿಗಿಂತಲೂ ಹೆಚ್ಚಾಗಿ ಜೋಪಾನ ಮಾಡಿದ್ದಕ್ಕೆ ಪ್ರತಿ ಉಪಕಾರ ತೀರಿಸ್ತಿದ್ದಾನೆ ಆ ಹರಾಮಕೋರ ಚಮಚ. ಇನ್ನು ಮುಂದೆ ಆ ನನ್ನ ಮಗನಿಗೆ ನನ್ನ ಮನೆಯಲ್ಲಿ ಜಾಗ ಇಲ್ಲ ಚಮಚ, ಜಾಗ ಇಲ್ಲ
ದಳರ ಯಾಕೆ ಟೆನ್ಷನ್ ತಗೋತೀರಿ? ಈಗ ಆ ವಿಷಯ ಬಿಡ್ರಿ, ಈಗ ಆಗೋ ಕೆಲಸ ನೋಡ್ರಿ. ನೋಡ್ರಿ ದಳರ, ಗಿಳಿ ಮರಿ ಗಿಳಿ ಮರಿ ಈ ಕಡೆ ಬರಾಕತ್ತಾಳ್ರಿ ನೋಡ್ರಿ. ಈಗ ಈ ಕೆಲಸ ಮಾಡಿ ಮುಗಿಸ್ರಿ, ಆಮೇಲೆ ನಾ ಬಂದ್ ಭೇಟಿ ಹಾಕೇನ.
ಚಮಚ. ಅಂದ್ರೆ ಏನಾರ ಯಾಕಾಗ್ಲಿ ಒಂದ್ ಕೈ ನೋಡೇ ಬಿಡ್ರಿ ಅಂದಂಗಾಯ್ತು ನಿನ್ನ ಮಾತಿನ ಅರ್ಥ.
ತಿಳಿದವ್ರಿಗೆ ತಿಳಿಲಿಲ್ಲಾರ್ಗೆ ಅರ್ಧ ಕುಡ್ಸುನ್ನೆ ಅಲ್ರಿ ದಳರ. ಕೈ ಕೆಸರಾದ್ರ ಬಾಯಿ ಮೊಸರು ಅನ್ನೋ ಗಾದಿ ಕೇಳಿರಲ್ಲ, ಕೈ ಹಾಕಂಗ ಹಾಕ್ರಿ, ಎಮ್ಮೆ ವಾದರ ಒದಲಿ, ಇಲ್ಲಿಕಂದ್ರ ಕೈ ಹಿಂಡರ ಹಿಂಡಲಿ. ದಳರ ನಾ ಇಲ್ಲೇ ನಿಮ್ ಕೆಲಸ ಮುಗಿಸ್ಕೋರಿ, ಮುಗಿಸ್ಕೋರಿ ನೀವು ಬಡ ಬಡ ಮುಗಿಸ್ಕೋರಿ. ಹೋಗಲೇ ಬೆಟ್ಟ ಹೋಗು, ನಿನ್ನಿಂದಲೇ ನಿನ್ನ ಮಗಳ ಬಾಳು ಎತ್ತ ತಂದೆಯಿಂದಲೇ ಇಂದು ಮಗಳ ಬಾಳು ಹಾಳು. ಇಲ್ಲಿಗೆ ನನ್ನ ದ್ವೇಷಾಗ್ನಿ ನಂದಿದಂತಾಯಿತು, ನಂದಿದಂತಾಯಿತು. ಬೆಟ್ಟ, ನಿನ್ನಿಂದಲೇ ಇವತ್ತು ನಿನ್ನ ಮಗಳ ಬಾಳು ಹಾಳು. ಬರ್ತೇನೆ ಮಗಳ ಬೆಟ್ಟ, ಬರ್ತೇನೆ.
ಹೇ ದೇವ ಕರುಣಾಕರ, ನೀನು ನಿಜವಾಗ್ಲೂ ದೇವರೇ ಅಲ್ಲ. ಇಂಥ ಬಡತನದಲ್ಲಿ ಯಾಕೆ ರೀತಿ ಕಷ್ಟವನ್ನು ಕೊಟ್ಟು ಕಾಡ್ತಾ ಇದೀಯ? ಒಂದು ಕಡೆ ಶ್ರೀಮಂತರ ಸಾಲಬಾಧೆ ಆದರೆ ಇನ್ನೊಂದು ಕಡೆ ನನ್ನ ಮೈದುನ ಕಳ್ಳತನದ ಅಪವಾದ ಹೊತ್ತು ಜೈಲು ಸೇರಿದ್ದಾನೆ. ಹೇಗಾದ್ರೂ ಮಾಡಿ ಈ ಕಷ್ಟಗಳಿಂದ ನಮ್ಮನ್ನ ಪಾರು ಮಾಡ್ತಂದೆ, ಪಾರು ಮಾಡು.
ಯಾರು? ಪೂರ್ಣಿಮಾ, ನೀನು ಮನಸ್ಸು ಮಾಡಿದರೆ
ಯಾರು? ಓಹೋ, ಶ್ರೀಮಂತರು, ನಮಸ್ಕಾರ. ನೀವಿಲ್ಲಿ?
ಏನಿಲ್ಲ ಪೂರ್ಣಿಮಾ, ಈ ನಿನ್ನ ಅಂದವಾದ ದೇಹವನ್ನ, ಅದರಲ್ಲಿಯೂ ನವಮಾಸಗಳು ತುಂಬಿರುವ ಈ ನಿನ್ನ ದುಂಡಾದ ದೇಹವನ್ನ ಈ ಮನ್ಮಥನಿಗೆ ಅರ್ಪಿಸಿ ಬಿಟ್ಟರೆ ನಿನ್ನ ಗಂಡನ ಸಾಲವನ್ನ ಪೂರ್ತಿಯಾಗಿ ಮನ್ನಾ ಮಾಡ್ತೇನೆ ಪೂರ್ಣಿಮಾ. ಏನಂತೀಯ?
ಶ್ರೀಮಂತ್ರೆ, ನಿಮ್ಮ ಮಾತಿನ ಅರ್ಥವೇ ಬೇರೆ ಆಗ್ತಾ ಇದೆಯಲ್ಲ.
ಯಾಕೆ ಪೂರ್ಣಿಮಾ ನನಗೆ ಎದುರು ಉತ್ತರ ಕೊಡ್ಬೇಕು ಅಂತ ನೋಡ್ತಾ ಇದೀಯಾ?
ಮುಚ್ಚ ಬಾಯಿನ, ಮುದಿ ನಾಯಿ ಅಂತಾನೆ.
ಏ ಪೂರ್ಣಿಮಾ, ಸುತ್ತ ಐವತ್ತು ಹಳ್ಳಿಗಳಲ್ಲಿ ಯಾವ ಗಂಡಸನು ಈ ಬೆಟ್ಟಪ್ಪನಿಗೆ ಎದುರು ಉತ್ತರ ಕೊಟ್ಟಿಲ್ಲ. ಅಂಥದ್ರಲ್ಲಿ ಯಕಶ್ಚಿತ ನೀನೊಂದು ಹೆಣ್ಣು, ನೀನು ನನಗೆ ಎದುರು ಉತ್ತರ ಕೊಡ್ತಾ ಇದೀಯಾ ಅಂದ ಮೇಲೆ ಇವತ್ತು ನಿನ್ನ ಶೀಲದ ರುಚಿಯನ್ನ ನೋಡಲೇಬೇಕು.
ಒಂದು ಹೆಜ್ಜೆ ಮುಂದಿಟ್ಟು ನನ್ನ ಮೈಯನ್ನ ಮುಟ್ಟಿದ್ದೆ ನಿಜವಾದ್ರೆ ನಿನ್ನ ರುಂಡವನ್ನ ಚಂಡಾಡೋ ಚಂಡಿ ಚಾಮುಂಡಿ ನಾನಾಗ್ಬೇಕಾಗತ್ತೆ, ಎಚ್ಚರ.
ಲೇ ಪೂರ್ಣಿ, ನೀನು ರುಂಡ ಚಂಡಾಡೋವರೆಗೂ ಕಟುಕರ ಕೈಯಲ್ಲಿ ಸಿಕ್ಕ ಗೂಳಿ ಎಂದು ತಿಳಿದಿಯೇನೆ ನನ್ನ ಪತಿವ್ರತ ಶಿರೋಮಣಿ. ನಾನು ತಿಳಿದವರ ಹೊಲದಲ್ಲಿ ತಿಳಿದಂತೆ ಮೇದು ಮದ ತುಂಬಿರುವ ಗೂಳಿಲೆ ನಾನು, ಮದ ತುಂಬಿರುವ ಗೂಳಿ.
ಮುಚ್ಚ ಬಾಯಿನ, ಹೇಸಿಗೆ ತುಂಬಿದ ಪಾಪಿ ನೀನು. ದೇವರ ಗೋಳಿಗೆ ಹೋಲಿಸಿ ಮಾತಾಡ್ತಾ ಇದೀಯ. ನಿಜವಾಗ್ಲೂ ದೇವರ ಗೋಳಿ ಅಂದ್ರೆ ನನ್ನ ಮೈದುನ ಕಣೋ, ಸಿಡ್ದೆದ್ದ ಗೂಳಿ ಅವನು. ಈ ವಿಷಯ ಅವನಿಗೇನಾದ್ರೂ ತಿಳಿದ್ರೆ
ಮೈದುನ ಅವನೇನು ಮಾಡ್ತಾನೆ ಆ ಹುಚ್ಚು ಸೋಳೆ ಮಗ?
ಏನ್ ಮಾಡ್ತಾನ? ಹಸಿದ ತೋಳದ ಮುಂದೆ ಕುರಿ ಸಿಕ್ಕರೆ ಗಂಟಲ್ ಹರಿದು ರಕ್ತವನ್ನ ಕುಡಿದು ಬಿಡುತ್ತೆ.
ಲೇ.
ಪೂರ್ಣಿ, ಸುಮಂಗಲೆಯರು ವೃತವನ್ನು ಮುಗಿಸಿ ಮಂಗಲ ಹಾಡಿದಂತಾಯ್ತು ನಿನ್ನ ಬಾಳು. ಲೇ, ಸುಮ್ಮನೆ ನನ್ನ ಜೊತೆ ವಾದ ಹಾಕಬೇಡ. ಯಾಕಂದ್ರೆ ಆ ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಹೊತ್ತೊಯ್ದಂತೆ ನಿನ್ನನ್ನು ಹೊತ್ತೊಯ್ಯಬೇಕಾಗುತ್ತದೆ.
ಸುಮ್ಮನೆ ನನ್ನ ಬಿಟ್ಟು ಹೊರಟು ಹೋಗ್ಬಿಡೋ ಚಾಂಡಾಲ.
ಇಂದು ನಿನ್ನ ಶೀಲದ ರುಚಿಯನ್ನು ನೋಡದಿದ್ರೆ ನಾನು ಬೆಟ್ಟಪ್ಪನೇ ಅಲ್ಲ, ಬೆಟ್ಟಪ್ಪನೇ ಅಲ್ಲ. ಬಾರಲೇ. ಹೆಣ್ಣು ಅಂದ್ರೆ ಹಿಂಗಿರ್ಬೇಕು. ಏನು ಅಂದ, ಏನು ಚಂದ, ಅಬ್ಬಬ್ಬಬ್ಬಬ್ಬಬ್ಬ. ಅಂತೂ ಆ ಧರ್ಮರಾಯನ ವಂಶದ ಹಾಲಿನ ಮಡಿಕೆಯಲ್ಲಿ ಹುಳಿ ಹಿಂಡಿದಂತಾಯಿತು.
ಅಯ್ಯೋ ದೇವ್ರೆ, ಇಲ್ಲ, ನೀನು ಹೆಣ್ಣಲ್ಲ. ಇನ್ನೊಂದು ಹೆಣ್ಣಿಗೆ ಈ ರೀತಿ ಅನ್ಯಾಯವಾಗ್ತಾ ಇದ್ರು ಅದನ್ನ ನೋಡ್ಕೊಂಡು ಸುಮ್ಮನೆ ಕುಳಿತಿದ್ಯಲ್ಲ ನೀನು. ನೀನು ಜಗನ್ಮಾತೆ ಅಲ್ಲ, ನೀನು ದೇವರೇ ಅಲ್ಲ.
ಇದೇನು ಪೂರ್ಣಿಮಾ, ಗಂಡನ ಸುಖ ಕಾಣದೆ ಕಂಗಾಲಾದಂತೆ ಕಾಣುತ್ತಿದೆ ನಿನ್ನ ಮುಖದಲ್ಲಿ.
ಯಾರು ಯಾರು ನೀವು?
ನಾನ್ಯಾರು ನಾನ್ಯಾರೆಂದು ತಿಳಿಯಲಿಲ್ಲವೇ ನಿನ್ನ ಸೀರೆಯ ಸೆರಗು ಬಡಿಸುವ ಮುನ್ನ?
ಓಹೋ, ನೀನಾ ಬೇವಿನ ಮರದ ಬೀಜ?
ಪೂರ್ಣಿಮಾ, ಅವತ್ತು ತಿಳಿಯಲಿಲ್ಲವೇ ಬೇವಿನ ಮರಕ್ಕೆ ಸೆರಗು ಬಡಿಸಬಾರದೆಂದು? ನೋಡು ಪೂರ್ಣಿಮಾ, ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ಇಷ್ಟು ದಿನ ಬಡರುದ್ರನ ಸೊತ್ತಾಗಿದ್ದ ನಿನ್ನ ಶೀಲ ಇವತ್ತು ನಂದಾಗಲೇಬೇಕು. ಅಂದಾಗ ಮಾತ್ರ ನೀನು ಸುಮಂಗಲಿಯಾಗಿ ಬದುಕಲು ಸಾಧ್ಯ.
ಬೇಡಿ ಅಣ್ಣ, ನಿಮಗೆ ಕೈ ಮುಗಿದು ಬೇಡಿಕೊಳ್ತೇನೆ. ಇಷ್ಟಾದ್ರೂ ನಾನೀಗ ತುಂಬು ಗರ್ಭಿಣಿ. ಈ ಹೆಣ್ಣಿನ ಮೇಲೆ ಕನಿಕರ ತೋರಿ ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡಿ. ನಿಮ್ಮನ್ನ ನನ್ನ ಒಡ ಹುಟ್ಟಿದ ಅಣ್ಣನ ಸಮಾನ ಅಂತ ತಿಳಿತೀನಿ. ಇಲ್ಲಿಂದ ಹೊರಟೋಗ್ಬಿಡಿ ಅಣ್ಣ, ನನ್ನನ್ನೇನು ಮಾಡಬೇಡಿ.
ಗರ್ಭಿಣಿ, ತುಂಬ ಗರ್ಭಿಣಿ. ಒಳ್ಳೆಯದಾಯಿತು, ಒಳ್ಳೆಯದೇ ಆಯಿತು. ನೋಡು ಪೂರ್ಣಿಮಾ, ಅರ್ಧ ಚಂದ್ರ ನೋಡುಗರ ಮನಸ್ಸಿಗೆ ಬೇಸರವಾಗಬಹುದು, ಆದರೆ ಹುಣ್ಣಿಮೆಯ ಪೂರ್ಣ ಚಂದ್ರವಿದ್ದಂತೆ ತುಂಗಾ ನೀನು.
ಪಾಪಿ, ನಿನಗೆ ಅಣ್ಣ ಅಂತ ಕೈ ಮುಗಿದು ಬೇಡಿಕೊಂಡ್ರು ಕರುಣೆ ಬರ್ಲಿಲ್ವೇನೋ ಚಾಂಡಾಲ. ನಿನಗಷ್ಟೊಂದು ಆಸೆ ಹೆಚ್ಚಾಗಿದ್ರೆ ನಿನ್ನ ಮನೆಯಲ್ಲಿ ತಾಯಿ ತಂಗಿ ಇದ್ರೆ ಅವರ ಮೇಲೆ ತೀರಿಸ್ಕೊಳ್ಳೋ ನಿನ್ನ ಕಾಮದ ದಾಹವನ್ನ.
ಏ ಪೂರ್ಣಿಮಾ, ಅಲ್ಲಿ ಇಲ್ಲಿ ಯಾಕೆ ತೋರಿಸಬೇಕೇ? ಹ್ಮ್, ಆಗದು. ಇಲ್ಲೇ ತೋರಿಸುತ್ತೇನೆ ಬಾ ನನ್ನ ಕಾಮದ ಸೆರೆ. ರುದ್ರ, ಅವತ್ತು ಗಿಡದಲ್ಲಿದ್ದ ಹಣ್ಣನ್ನು ಕುಕ್ಕಿ ತಿನ್ನಬೇಕೆನ್ನುವಷ್ಟರಲ್ಲಿ ಕವಳ ಬೀಸಿ ಹಣ್ಣನ್ನು ಕಾಪಾಡಿದೆಯಲ್ಲ, ಇವತ್ತು ನಾನು ಕುಕ್ಕಿ ತಿಂದ ಹಣ್ಣನ್ನು ನೀನು ತಿನ್ನಲೇ ನಿರ್ಲಜ್ಜ ಸೋಳೆ ಮಗನೇ.
ಅಯ್ಯೋ, ಆದಿಶಕ್ತಿ ಜಗನ್ಮಾತೆ ಅಂತ ನಿನ್ನನ್ನ ಎಷ್ಟೆಲ್ಲ ಕೊಂಡಾಡಿದ್ರು ಒಂದು ಹೆಣ್ಣಿನ ಆರ್ತನಾದ ನಿನಗೆ ಕೇಳಿಸ್ಲಿಲ್ವಲ್ಲ. ಇಲ್ಲ, ನೀನು ದೇವರಲ್ಲ. ನಮ್ಮಂತ ಬಡವರ ಪಾಲಿಗೆ ನಮ್ಮಂತ ಬಡವರ ಪಾಲಿಗೆ ನೀನು ಕಲ್ಲು ಬಂಡೆ. ಅಯ್ಯೋ ದೇವರೇ, ನನಗೆ ನನಗೆ ಕೊಟ್ಟಂತ ಹಿಂಸೆಯನ್ನ ಮತ್ತಾವ ಹೆಣ್ಣಿಗೆ ಕೊಡ್ಬೇಡ ತಾಯಿ, ಕೊಡ್ಬೇಡ.
ಬೆಟ್ಟ, ನನ್ನನ್ನು ಮೋಸದಿಂದ ಜೈಲಿಗೆ ಕಳುಹಿಸಿದೆ. ನಿನ್ನ ಮೋಸದ ಮಾರ್ಜಾಲ ಹರಿದು ಹಾಕಿ ಜೈಲು ಕಂಬಿ ಮುರಿದು ನಿನಗಾಗಿ ಹೊರಬಂದಿದ್ದಾನಲೇ ಈ ಭದ್ರ. ನನ್ನಣ್ಣನಿಗೆ ಈ ನನ್ನ ಮುಖ ತೋರಿಸುವುದಿಲ್ಲ. ಬೆಟ್ಟ, ನಿನ್ನ ಶಿರ ಹರಿದ ಮೇಲೆ ನನ್ನಣ್ಣನಿಗೆ ನನ್ನ ಮುಖ ತೋರಿಸುವೆ. ಇಲ್ಲಿ ಯಾರೋ ಹೆಣ್ಣು ಮಗಳು ನರಳುವಂತೆ ಕಾಣುತ್ತಿದೆಯಲ್ಲ. ಅತ್ಗೆಮ್ಮ, ಅತ್ಗೆಮ್ಮ, ಏನಮ್ಮ ನಿನ್ನ ಅವಸ್ಥೆ?
ಯಾರ್ ನೀವು? ಯಾರ್ ನೀವು? ಎಷ್ಟೇ ಆದ್ರೂ ನಿಮ್ಮದು ಗಂಡಸು ಜಾತಿ ಅಂದಮೇಲೆ ನಿಮಗೆ ಬೇಕಾಗಿರೋದು ಹೆಣ್ಣಿನ ಸುಖ ಅಷ್ಟೇ ತಾನೆ. ಬನ್ನಿ, ನಿಮಗೆ ಇಷ್ಟ ಆಗೋ ರೀತಿಯಲ್ಲಿ ಹೆಣ್ಣನ್ನು ಅನುಭವಿಸಿ.
ಏನಮ್ಮ ಅತ್ಗೆಮ್ಮ, ಎಂತ ಮಾತು ಮಾತಾಡ್ತಾ ಇದೀಯ ತಾಯಿ?
ಭದ್ರ, ನೀನು ನೀನು ನನ್ನ ಭದ್ರನ?
ಹೌದಮ್ಮ.
ಜೈಲಿಂದ ಬಿಡುಗಡೆಯಾಗಿ ಬಂದೆಯ? ಹೇಗಿದೆಯೋ ಹೇಗಿದೆಯೋ ಭದ್ರ? ಅಲ್ಲಿ ಅಲ್ಲಿ ನಿನ್ನ ನಿನ್ನ ಸರಿಯಾಗಿ ನೋಡ್ಕೊಂಡ?
ಅತ್ತಿಗೆ, ನನ್ನ ವಿಚಾರ ಬಿಡು. ಈಗ ನೀನು ಈ ಅವಸ್ಥೆಗೆ ಬರಲು ಕಾರಣವೇನು? ನನಗೇಕೋ ಸಂಶಯ ಬರುತ್ತಿದೆ. ನನ್ ನನ್ನನ್ನು ಮೋಸದ ಮಡವಿನಲ್ಲಿ ಕೆಡವಿದಂತೆ ಅಣ್ಣ ಅತ್ತಿಗೆಯರನ್ನು ಕೆಡವಿರಬೇಕೇ ಆ ಬಂಡ ಶ್ರೀಮಂತರು?
ನೀನ್ ಅಂದುಕೊಂಡಿದ್ರಲ್ಲಿ ಯಾವ ಸಂಶಯನೂ ಇಲ್ಲ ಮೈದುನ.
ಏನು ಮಾಡಿದ್ರು ಅತ್ತಿಗೆ? ಬೇಗ ಹೇಳು. ಈಗಲೇ ಹೋಗಿ ಅವರ ಎದೆ ಬಗೆದು ಬಿಸಿ ರಕ್ತ ಕುಡಿದು ಅವರ ಮಾಂಸವನ್ನು ಗಾಳಿಗೆ ತೂರಿ ಬೆರಳಿಗೆ ಸಿಗದಂತೆ ಕಡಿದು ಹಾಕುತ್ತೇನೆ. ಹೇಳಮ್ಮ, ಬೇಗ ಹೇಳು.
ಹೇಳ್ತೀನಪ್ಪ, ಹೇಳ್ತೀನಿ. ನನ್ನ ಪತಿಗಾಗಿ ಮೀಸಲಿಟ್ಟಿರೋ ಈ ನನ್ನ ದೇಹವನ್ನ ಆ ಪಾಪಿ ತಂದೆ ಮಕ್ಕಳು ಇಬ್ಬರು ಸೇರಿ ಈ ನನ್ನ ಶೀಲವನ್ನೇ ಹಾಳು ಮಾಡ್ಬಿಟ್ರು ಮೈದುನ, ಹಾಳು ಮಾಡ್ಬಿಟ್ರು.
ಅತ್ತಿಗೆ, ನಿನ್ನ ಬಾಳಿನಲ್ಲಿ ಅಂತ ಹೇಯ ಕೃತ್ಯ ಎಸಗಿದರೆ ಆ ಆದರದ ಕುನ್ನಿಗಳು ಅತ್ತಿಗೆ, ಈ ನಿನ್ನ ಮಗುವಿನ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ಆ ಬೆಟ್ಟಪ್ಪನ ವಂಶವನ್ನು ನಿರ್ನಾಮ ಮಾಡಿದಾಗಲೇ ನನ್ನಾತ್ಮಕ್ಕೆ ಶಾಂತಿ.
ಭದ್ರ, ನಿಂತ್ಕೋ. ಈಗಷ್ಟೇ ಜೈಲಿಂದ ಬಿಡುಗಡೆಯಾಗಿ ಬಂದಿದ್ದೀಯ. ಇಂಥ ಕೆಲಸ ಮಾಡಿ ಮತ್ತೆ ಜೈಲ್ ಸೇರ್ಬೇಕು ಅಂತ ಮಾಡಿದ್ಯಾ? ಬಿಡುವು, ಈ ಸಿಟ್ಟನ್ನ ಇಲ್ಲಿಗೆ ಬಿಟ್ಟು ಬಿಡು. ನೋಡು, ಏನೇ ಆಗ್ಲಿ ಈ ವಿಷಯ ಮಾತ್ರ ನಿಮ್ಮಣ್ಣನಿಗೆ ಗೊತ್ತಾಗ್ಬಾರ್ದು. ಹಾಗಂತ ನೀ ನನ್ನ ಮಾತನ್ನು ಉಳಿಸ್ಕೊಡ್ಬೇಕು.
ಅತ್ತಿಗೆ, ಅದೆಲ್ಲ ಈಗ ಬಿಡು, ಮೊದಲು ನಡೀರಿ, ಆಸ್ಪತ್ರೆಗೆ ಹೋಗೋಣ, ನಡೀರಿ.
ಹ್ಮ್ <laughs> ಬೆಟ್ಟ, ಬೆಟ್ಟಕ್ಕೆ ಅದರದ ಬೆಟ್ಟ, ಬೇಟಗಾರ ಬೆಟ್ಟಪ್ಪ. ಇಷ್ಟೆಲ್ಲ ಹೆಸರುಗಳನ್ನು ಇಟ್ಟುಕೊಂಡ ಮಾತ್ರಕ್ಕೆ ನೀನೇನು ಜಗತ್ತನ್ನೇ ಗೆಲ್ಲುವೇನೋ ಸೂಳೆ ಮಗನೇ? ನಿನ್ನ ಪಂಚಕುತಂತ್ರವನ್ನು ನಿನ್ನ ಚಮಚ ಕುಡಿದ ಅಮಲಿನಲ್ಲಿ ನನಗೆ ಎಲ್ಲಾ ಹೇಳಿದ್ದಾನೆ. ಬೆಟ್ಟ, ನಿನ್ನನ್ನು ಕೊಂದು ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಕೊಟ್ಟಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ. ಆಮೇಲೆ ನಿನ್ನ ಸರ್ವ ಆಸ್ತಿಗೆ ವಾರಸ್ದಾರನಾಗಿ ನಾನು ಮೆರೆದಿದ್ದರೆ ನನ್ನ ಹೆಸರು ಧನಂಜಯನೇ ಅಲ್ಲ. ಬೆಟ್ಟ, ರೆಡಿಯಾಗಿರು, ನಿನ್ನನ್ನು ಕಳಿಸಲಿಕ್ಕೆ ಬರುತ್ತಿದ್ದೇನೆ. ಬೇರೆ ಅಲ್ಲ ಇಲ್ಲ ಅಲ್ಲ, ಯಮಲೋಕಕ್ಕೆ ಕಳಿಸಲು ಬರುತ್ತಿದ್ದೇನೆ. ರೆಡಿಯಾಗಿರೋ ನಿರ್ಲಜ್ಜ ಸೂಳೆ ಮಗನೇ.